ನಮಸ್ಕಾರ ಎಲ್ಲ ಕನ್ನಡಿಗರಿಗೂ. ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ನಾನು ಇವತ್ತು ಬಂದಿರೋಂಥ ಜಾಗ ಲೇಬರ್ ಕಮ್ಯೂನಿಟಿ ಮಾರ್ಕೆಟ್ ಅಂತ. ಅಲ್ಲಿ ಯಾರೆಲ್ಲ ಲೇಬರ್ಸ್ ಇದ್ದಾರೆ ಅಂತವ್ರಿಗೆ ಮಾರ್ಕೆಟ್. ಅಂತವ್ರು ಅಂದ್ರೆ ಎಲ್ಲರೂ ಬರ್ಬೋದು, ಬೇರೆಯವರು ಬರ್ಬೋದು. ಏನು ವಿಶೇಷ ಅಂದ್ರೆ ಇಲ್ಲಿ ಎಲ್ಲ ತುಂಬಾ ಕಡಿಮೆ ಪ್ರೈಸ್. ಇಲ್ಲಿ ಎಲ್ಲ ಕಡಿಮೆ ಕಡಿಮೆ ಸಿಗ್ಬಿಡುತ್ತೆ. ನಾವು ಅಡುಗೆ ಮಾಡೋ ಸಾಮಗ್ರಿಗಳಾಗ್ಬೋದು, ಬಟ್ಟೆ, ನಿಮ್ಗೆ ಶೂಸ್ ಆಗ್ಬೋದು, ತರಕಾರಿ ಆಗ್ಬೋದು, ಎಲ್ಲ ಎಲ್ಲ ಸಿಗ್ಬಿಡುತ್ತೆ ಇಲ್ಲಿ. ಎಲ್ಲ ತುಂಬಾ ಕಡಿಮೆಗೆ ಸಿಗುತ್ತೆ. ಇದೇನು ಓಪನ್ ಆಗಿ ಏನ್ ಜಾಸ್ತಿ ಏನಾಗಿಲ್ಲ. ಇದು ಒಂದು ಹತ್ತತ್ರ ಒಂದ್ ವರ್ಷ ಆಗ್ತಾ ಬರ್ತಾ ಇದೆ. ಇದು ಮೊದ್ಲು ಈ ತರ ಏನ್ ಇರ್ಲಿಲ್ಲ ಇಲ್ಲಿ. ಏನಕ್ಕೆ ಇದೆಲ್ಲ ಇದು ದುಬೈ ಗೌರ್ಮೆಂಟ್ ಮಾಡ್ಕೊಟ್ಟಿರೋದು ಇದು. ಇಲ್ಲಿ ನಾವು ಮುನ್ಸಿಪಾಲಿಟಿ ಮತ್ತೆ ಇಲ್ಲಿ ಪೊಲೀಸ್ ಅವರೇ ಮಾಡ್ಕೊಟ್ಟಿರೋದು. ಏನಕ್ಕಂದ್ರೆ ಮೊದ್ಲು ರೋಡಲ್ಲೆಲ್ಲ ಮಾರ್ತಿದ್ರು ರಸ್ತೆ ಬದಿಲಿ. ಆ ತರ ಇಲ್ಲೆಲ್ಲ ಮಾರಂಗಿಲ್ಲ, ಅದೆಲ್ಲ ಇಲ್ಲಿಗಲ್. ಇಲ್ಲಿ ತುಂಬಾ ಫೈನ್ಗಳು ಬೀಳುತ್ತೆ. ಎಷ್ಟಾದ್ರೂ ತುಂಬಾ ಮಾರ್ಕೊಂಡೇ ಬರ್ತಿದ್ರು ಇವರು. ಅದಕ್ಕೋಸ್ಕರ ಅವರೇ ಏನು ಒಂದು ಇನಿಷಿಯೇಟಿವ್ ತಗೊಂಡ್ರು, ಒಂದ್ ಮಾರ್ಕೆಟ್ ಮಾಡ್ಕೊಳೋಣ ಅಂತ. ಅವರೇ ಒಂದ್ ಮಾರ್ಕೆಟ್ ಈ ತರ ಮಾಡ್ಕೊಟ್ಟು, ಮತ್ತೆ ತಿಂಗಳಿಗೆ ಬಾಡಿಗೆ, ತಿಂಗಳಿಗೆ 1000 ದಿರಮ್ ಬಾಡಿಗೆ ಕೊಡ್ಬೇಕು ಇವರು. ಅಂದ್ರೆ ಇಂಡಿಯಾದ 23,000 ರೂಪಾಯಿ ಆ ತರ ಬರುತ್ತೆ, ಕೊಡ್ಬೇಕು. ಅವ್ರಿಗೆ ಒಂದು ಲೀಗಲ್ ಆಗಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮತ್ತೆ ತುಂಬಾ ಕಡಿಮೆ. ಯಾಕಂದ್ರೆ ಇವರೆಲ್ಲ ಪಾಪ ಬೇರೆ ಕಡೆ ಹೋದ್ರೆ ತುಂಬಾ ಜಾಸ್ತಿ ಆಗುತ್ತೆ ದುಡ್ಡು. ಮತ್ತೆ ಇವ್ರದ್ದೆಲ್ಲ ಬಂದ್ಬಿಟ್ಟು ಸಂಬಳ ಬಂದ್ಬಿಟ್ಟು 1200 ದಿರಮ್, 1000 ದಿರಮ್, 1500 ದಿರಮ್ ಈ ತರ ಇರುತ್ತೆ. ಅದಕ್ಕೆ ಅವರು ಬೇರೆ ಕಡೆ ಹೋದ್ರೆ ಆ ಕಡೆ ಎಲ್ಲ ತುಂಬಾ ದುಡ್ಡು ಖರ್ಚಾಗುತ್ತೆ, ಇಷ್ಟು ಕಡಿಮೆ ಸಿಗಲ್ಲ. ಈಗ ಸುಮ್ಮನೆ ಯಾಕೆ ಆ ಕಡೆ ಈ ಕಡೆ ಹೋಗ್ಬೇಕಂತ ಈ ತರ ಒಂದು ಮಾರ್ಕೆಟ್ ಮಾಡಿರ್ತಾರೆ. ಇಲ್ಲಿ ಬಂದ್ರೆ ತುಂಬಾ ಕಡಿಮೆ ಪ್ರೈಸ್ ಸಿಗುತ್ತೆ ಎಲ್ಲ. ಬನ್ನಿ ಒಳಗಡೆ ನೋಡೋಣ ಹೇಗಿದೆ ಅಂತ. ಇನ್ನು ಎಷ್ಟೋ ಅಂಗಡಿಗಳು ಓಪನ್ ಆಗಿಲ್ಲ, ಇನ್ನು ಓಪನ್ ಆಗ್ಬೇಕು. ಪ್ರಾಪರ್ ಆಗಿ ಒಂದು 5:30 6 ಗಂಟೆ ಆ ಟೈಮಿಗೆ ಓಪನ್ ಆಗುತ್ತೆ. ನೋಡಿ ಈ ತರ ಬಟ್ಟೆ, ಟಿ ಶರ್ಟ್ಸ್ ನೋಡಿ, 10 ದಿರಮ್ ಇದು. 10 ದಿರಮ್ ಅಂದ್ರೆ ಒಂದು 220, 230 ಆ ತರ. ಶೂಸ್ ನೈಕಿ ಕೇಳೋದಷ್ಟು. ಯಾವ ಪ್ರೈಸ್ ಇದೆ? 65, 65, 70 ಆ ಥರ ಹೇಳ್ತಿದಾರೆ. 40 ದಿರಮ್ಗೆಲ್ಲ ಕೊಟ್ಬಿಡ್ತಾರೆ. ಹಂಗೆ ಹೇಳೋದು.
Come and buy a shoe.
ಕಿತ್ನೆ?
Free, free.
Free.
Fan free.
ನೋಡಿ ಈ ತರ ಮೊಬೈಲ್ ಪೌಚ, ಗಾಗಲ್. क्या प्राइस है भैया? भाईजान क्या भाई, क्या क्या प्राइस है, भाव क्या है?
जी भैया। 20 20।
20 दिरम।
20 दिरहम।
ಇನ್ನು 20 ದಿರಮ್ ಮತ್ತೆ ಇನ್ನೂ ಕಡಿಮೆ. ಡಿಸ್ಕೌಂಟ್ क्या है? ಡಿಸ್ಕೌಂಟ್ कुछ भी नहीं?
नहीं, डिस्काउंट नहीं। पहले ये 35 की थी, अब 20 की।
35 ದಿರಮ್ ಅಂತೆ, 20 ದಿರಮ್ ಆಫರ್ ಅಲ್ಲಿ. ಚೆನ್ನಾಗಿ ಕಾಣ್ತಿದ್ದೀನಾ? ಗೊತ್ತು, ತುಂಬಾ ಕೆಟ್ಟದಾಗ ಕಾಣ್ತಾ ಇದೀನಿ ಅಂತ. ನನಗೆ ಗಾಗಲ್ ಎಲ್ಲ ಸೂಟ್ ಆಗಲ್ಲ. ಇಟ್ಬಿಡೋಣ ಹಂಗೆ. ಬಟ್ಟೆನ ಹೊಲಿತಾರೆ ಇಲ್ಲಿ, ಆಲ್ಟ್ರೇಷನ್ ಅಂತೆ. ಆಲ್ಟ್ರೇಷನ್ಗೆ 5 ದಿರಮ್ ಅಂತೆ. ಇದು ಕಪಡ ಸೀನೆಗ ಕಿತ್ನಾ ಲೇತೋ?
कपड़ा सिलाई का 5 दिरहम लेता है।
ಅದೇ ಆಲ್ಟ್ರೇಷನ್ 5 ದಿರಮ್. ಪೂರಾ ಕಪಡ ಸೀನೆಗ?
वो 35, 30 दिरहम बस।
30 ದಿರಮ್, 35 ದಿರಮ್. ಬೇರೆ ಕಡೆ ಹೋದ್ರೆ ಆಲ್ಟ್ರೇಷನ್ಗೆ 20 ದಿರಮ್ ತಗೋತಾರೆ. ಬಟ್ಟೆ ಹೊಲಿಯಕ್ಕೆ 150, 200 ಈ ತರ ತುಂಬಾ ಚಾರ್ಜಸ್ ಮಾಡ್ತಾರೆ. ಇಲ್ಲಿ ತುಂಬಾ ಕಡಿಮೆ.
ಕಿತ್ನಾ ಬೈ ಹೇಳಿ? 3 ದಿರಮ್. ನಾನು ಅಲ್ಲಿ ನನ್ನ ಹಳೆ ವಿಡಿಯೋಲಿ ತೋರಿಸಿದೀನಿ, ಬರ್ದುಬೈಲಿ 10 ದಿರಮ್ಮು, ಇಲ್ಲಿ 3 ದಿರಮ್ಮು. ಬಿಡ್ತೀನ 3 ದಿರಮ್ ಅಂದ್ರೆ ಕುಡ್ಕೊಂಡು ಹೋಗ್ತೀನಿ. ಏಕ್ ದಿನ ಬೈ? 2 ಪೀಸ್ ಪೈ ಏಕ್ ದೋ ಬಸ್ ಮರೆಗು. ಅಲ್ಲಿ ನನ್ನ ಹಳೆ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ, 10 ದಿರಮಲ್ಲಿ ಇಲ್ಲಿ 3 ದಿರಮ್. ತುಂಬಾ ದೊಡ್ಡದಿದೆ ಮಾರ್ಕೆಟ್, ತುಂಬಾ ಚೆನ್ನಾಗೂ ಇದೆ. ಆರಾಮ ಇಂಡಿಯಾದಲ್ಲೇ ಇದ್ದಂಗೆ ಫೀಲ್ ಬರುತ್ತೆ, ಎಲ್ಲ ಸಿಗ್ಬಿಡುತ್ತೆ. ಮತ್ತೆ ಖುಷಿ ಏನಂದ್ರೆ ಈ ದುಡ್ಡಿಗೆ ಸಿಗ್ತಿದ್ದಲ್ಲ ಅಂತಲ್ಲ, ಅದೇ ಅಷ್ಟೇ ಖುಷಿ. ಎಲ್ಲ ಯಾರಾದ್ರೂ ಬರೋರಿದ್ರೆ ಬನ್ನಿ, ಹಿಂಗೆ ಒಂದ್ ಟೂರ್ ಮಾಡ್ಕೊಂಡು ಹೋಗಿ. ಯಾರಾದ್ರೂ ಬರೋರಿದ್ರೆ ಬಂದು ತಿರ್ಗಾಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ. ಎಲ್ಲ ಫ್ರೂಟ್ ಗೀಟ್ ಎಲ್ಲ ಎಲ್ಲ ಸಿಗ್ಬಿಡುತ್ತೆ ನೋಡಿ. ದೊಡ್ಡ ಪೀಸು 15 ದಿರಮ್ ಅಂತೆ, ಚಿಕ್ಕ ಪೀಸು 10 ದಿರಮ್ ಅಂತೆ. ಮೀನು ನೋಡೋಕಂತೂ ಚೆನ್ನಾಗ್ ಕಾಣ್ತಿಲ್ಲ, ತಿನ್ನೋಕು ಚೆನ್ನಾಗಿರಲ್ಲ ಅಂತ ನಾನು ಅನ್ಕೊಂಡಿದೀನಿ. ಯಾರು ಬರಬೇಡಿ, ಬಂದ್ರೆ ಇದ್ ತಿನ್ಬೇಡಿ, ಇದ್ ತಿನ್ನಿ, ಚೆನ್ನಾಗಿದೆ. ಇದ್ ಮಾತ್ರ ಆಗ್ಲೇ ಒಂದ್ ಟೇಸ್ಟ್ ಮಾಡಿದೆ ನಾನು, ಅದಕ್ಕೆ 5 ಬೇಕಂತ 5 ಹಾಕ್ತಾ ಇದೀನಿ, ನಾನೇ ರೆಡಿ ಮಾಡ್ತಾ ಇದೀನಿ. ಇದ್ ಮಾತ್ರ ಸಖತ್ತಾಗಿದೆ. ನಾನ್ ವೆಜ್ ತಿನ್ನೋರಿದ್ದೀರಾ ದುಬೈಲಿ ಕನ್ನಡದವರು, ಬನ್ನಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡೋಗಿ. ಇದು ಬಂದ್ಬಿಟ್ಟು 10 ದಿರಮ್ಮು. ಈ 3 ಬಾಲಲ್ಲಿ ಉದ್ರ ಬತ್ತಾವ ಬೈ, ಆ ಗ್ಲಾಸ್ ಇದೆಯಲ್ಲ ಅದು 3 ಬಾಲಲ್ಲಿ ಒಂದೇ ಇಟ್ಗೆ ಅದೆಲ್ಲ ಗ್ಲಾಸ್ ಬೀಳ್ಸಿದ್ರೆ ಫಸ್ಟ್ ಬಂದು ಅದು ಫೋನ್ ಅಂತೆ. ಇದರ ಬತಾವ್ ನಾ ಬೈ, ವಿವೋ ಫೋನ್ ಬತಾವ್, ಫೋನ್ ಅಂತೆ. ಸೆಕೆಂಡ್ ಕ್ಯಾ ಬೈ, ಸೆಕೆಂಡ್ ಬಾಲ್ ಮಿಗಿರ
में ये दोनों से एक है, बड़ी है केटल है।
ವಾಚ್ ಇಲ್ಲ ಅಂದ್ರೆ ಕೇಟಲ್. ಥರ್ಡ್ ಬಂದು ವಾಚ್, ಮೂರನೇದು ಬಂದು ವಾಚ್. ಟ್ರೈ ಮಾಡೋಣ. ಉದರ ಪಕಡೋ ಭೈ, ನಿಮ್ ಡಾಲೂಂಗ ನಾ ಗಿರೇಗ ನಹೀ ಗಿರೇಗ ದೇಖಿಂಗೆ. ಹೊಡಿತಾ ಇದ್ದೀನಿ, ನೋಡೋಣ ಏನಾಗುತ್ತ. ಇನ್ನೂ ಬಿದ್ದಿಲ್ಲ ಅದ. ಈಗ ಫಸ್ಟ್ ಬಿಡಿ, ಫೋನ್ ಅಂತೂ ಹೋಯ್ತು, ಈಗ ಹೋಯ್ತು ಬಿಡಿ, ಏನೂ ಇಲ್ಲ. ಆಯ್ತು, ಎಲ್ಲ ಟುಸ್ಸಾಯ್ತು. 10 ದಿರಮ್ ಹೋಯ್ತು. ಛೇ, 5 ದಿರಮ್ ಇದು, 6 ಇದೆ, 6 ರಿಂಗ್ ಅಲ್ಲಿ ಯಾವ್ದಾದ್ರು ಆಗ್ಬೇಕು. ಅದ್ರಲ್ಲಂತೂ ಹೋಯ್ತು ಬೌಲಿಂಗ್ ಅಲ್ಲಿ, ಇದ್ರಲ್ಲಾದ್ರೂ ನೋಡೋಣ ಹೇಗೋಗುತ್ತೆ ಅಂತ. ಏನೋ ಸಿಕ್ಕಿದೆ. ಕ್ಯಾ ಬೈಯೋ? ಹಾ,
बाल के लिए क्रीम।
ಏನು ಈ ಕಡೆ ತೋರ್ಸು, ಇದ್ರ ಬತ್ತೋ, ಇದು ಇದ್ರ ಬತ್ತೋ. ಇದು ನೋಡಿ, ಅದೇನೋ ತಲೆಗೆ ಹಾಕೊಳ್ಳೋದಂತೆ, ನೋಡೋಣ ಮುಂದೆ. ಇನ್ನೊಂದೇನ್ ಹಾಕ್ಲಿ, ಮೂರೇ ಕೂಪ ಕೊಡೋ ಬೈ. ಇನ್ನೊಂದೇನ್ ಹಾಕ್ಲಿ ನೋಡ್ತಾ ಇದ್ದೀನಿ. ಪರ್ಫ್ಯೂಮ್ ಹಾಕೋಣ ಅಂತ. ಹೋಯ್ತು, ಪರ್ಫ್ಯೂಮು ಸಿಗ್ಲಿಲ್ಲ. ನನ್ ಟಾರ್ಗೆಟ್ ಅದೇ ಇರೋದು, ಅಲ್ಲಿಗೆ ಆಗ್ಬೇಕು ನಾನು. ಅದು ಹೋಯ್ತು. ಇದರ್ದಲ್ಲ आप बोलो, आईफोन किधर है? इधर किधर पड़ा है?
ನಾಯಿ ಬೈ ನೈ ಪಡೆಗ. ಹೌದಾ, ಆಗ್ತಿಲ್ಲ, ಅದು ತುಂಬಾ ಉದ್ದ ಉದ್ದ ಇದೆ. ಏನೋ ಒಂದ್ ಸಿಕ್ತಲ್ಲ, ಇದಾದ್ರು ಯಾರಿಗಾದ್ರೂ ಕೊಟ್ಬಿಡ್ತೀನಿ. ಇದು ನನ್ಗಂತೂ ಯೂಸ್ ಇಲ್ಲ ಇದು. ಏನೋ ಹೇರ್ ನಾವು ಬೌಲಿಂಗ್ ಅಲ್ಲಲ್ಲ, ಬ್ಯಾಟಿಂಗ್ ಅಲ್ಲೂ ವೀಕೆ, ಬರೀ ಫೀಲ್ಡಿಂಗ್ ಅಲ್ಲಿ ತುಂಬಾ ಸ್ಟ್ರಾಂಗ್. ಕ್ರಿಕೆಟ್ ಅಲ್ಲೇ ವೀಕ್ ನಾವು, ಏನು ಮಾಡಕ್ಕಾಗಲ್ಲ. ಬನ್ನಿ, ಇಲ್ಲಿ ತುಂಬಾ ಜನ ಬರುವಾಗ ತುಂಬಾ ಜನ ಇಲ್ಲಿ ಕೆಲ್ಸಕ್ಕೆ ಬರ್ತಾರೆ ನೋಡಿ ದುಬೈಗೆ. ಫೇಕ್ ಕನ್ಸಲ್ಟೆನ್ಸಿ ಥ್ರೂ ಬರಬೇಡಿ, ಯಾಕಂದ್ರೆ ತುಂಬಾ ಈಗ ಫೇಕ್ ಏಜೆಂಟ್ಗಳು ತುಂಬಾ ಆಗ್ಬಿಟ್ಟಿದ್ದಾರೆ. ಸುಮ್ಮನೆ ನಿಮ್ಗೆ ಅವ್ರು ಹೇಳೋದೇ ಒಂದ್ ಕೆಲಸ. ಅವ್ರೇನ್ ಹೇಳ್ತಾರೆ ನಿಮ್ಗೆ, ಇಲ್ಲಿ ಮಾಲಲ್ಲಿ ಸೇಲ್ಸ್ ಅಲ್ಲಿ ಕೆಲಸ ಇದೆ, ಇಲ್ಲ ಅವ್ನ ಬಟ್ಟೆ ಅಂಗಡಿಲಿ ಕೆಲಸ ಇದೆ, ಇಲ್ಲ ಏನೋ ಆಫೀಸ್ ವರ್ಕು, ಏನೋ ಅಕೌಂಟೆಂಟು, ಆ ಥರ ಈ ಥರ ಎಲ್ಲ ಸುಮ್ಮನೆ ಸುಳ್ಳು ಹೇಳ್ತಾರೆ ನಿಮಗೆ. ಅಂಥವ್ರಿಗೆ ಸಿಕ್ಕಾಕೋಬೇಡಿ. ಸುಮ್ಮನೆ ಅವ್ರು ಹೇಳೋದೇ ಒಂದು ಕೆಲಸ, ಇಲ್ಲಿ ಬಂದ ತಕ್ಷಣ ನೀವು ಇಲ್ಲಿ ಮಾಡೋದೇ ಒಂದು ಕೆಲಸ. ಇಲ್ಲಿ ನೀವು ಬಂದ ತಕ್ಷಣ ಅದು ದುಬೈನೂ ಇರಲ್ಲ, ತುಂಬಾ ದೂರ. ಆಮೇಲೆ ಒಂಟೆ ಗಿಂಟೆ ಮೇಯ್ಸಕ್ ಹಾಕ್ಬಿಡ್ತಾರೆ ಅಷ್ಟೇ. ಆಮೇಲೆ ನೀವು ಒಂಟೆ ಜೊತೆ ಡ್ಯಾನ್ಸ್ ಮಾಡ್ಬೇಕಾಗುತ್ತೆ, ಒಂಟೆ ಡ್ಯಾನ್ಸ್ ಅಂತ. ಅದಕ್ಕೆ ಆ ಥರ ಮಾಡಕ್ ಹೋಗ್ಬೇಡಿ. ಇಲ್ಲಾಂದ್ರೆ ಜೆನ್ಯೂನ್ ಏಜೆಂಟ್ಗಳಿದ್ದಾರೆ, ರಿಜಿಸ್ಟರ್ ಆಗಿದ್ದಾರೆ, ಅವ್ರದ್ದೇ ಆಫೀಸ್ ಇದೆ, ಈ ಥರ ಇದೆ, ಅವ್ರಿಗೆ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಆಲ್ರೆಡಿ ಸ್ವಲ್ಪ ಜನಕ್ಕೆ ಒಂದು 50 ಜನಕ್ಕೋ 60 ಜನಕ್ಕೋ ಕಳ್ಸಿರ್ತಾರೆ, ಇಲ್ಲ ಕಡಿಮೆ ಅಂದ್ರೆ ಒಂದು 10-15 ಜನಕ್ಕೆ ಕಳ್ಸಿರ್ತಾರೆ. ಅವ್ರು ಏನು ಹೇಳಿರ್ತಾರೆ ಅದೇ ಕೆಲ್ಸಕ್ಕೆ ಕಳ್ಸಿರ್ತಾರೆ. ಅವ್ರಿಗೆ ಬೇಕಾದ್ರೆ ನೀವು ಇದು ಮಾಡಿ. ಇಲ್ಲಿ ಬಂದ ತಕ್ಷಣ ನೀವು, ಯಾಕಂದ್ರೆ ವೀಸಾ ಯಾವ ಥರ ಇರುತ್ತೆ, ಒಂದ್ ವರ್ಷದ ವೀಸಾ ಇದ್ರೆ ಒಂದ್ ವರ್ಷ ಹೋಗೋಕ್ಕಾಗಲ್ಲ, 2 ವರ್ಷ ಇದ್ರೆ 2 ವರ್ಷ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಯಾರು ವೀಸಾ ಸ್ಪಾನ್ಸರ್ ಮಾಡಿರ್ತಾರೆ ಅವರು ತಪ್ಪಿರೋದಿಲ್ಲ. ಅವ್ರು ಆಲ್ರೆಡಿ ಹೇಳಿರ್ತಾರೆ, ನನಗೆ ಈ ಥರಾನೇ ಬೇಕು ಕೆಲ್ಸದವನು, ನನಗೆ ಒಂಟೆ ಮೇಸೋನೇ ಬೇಕು, ಇಲ್ಲ ನಮ್ಮ ಮನೆ ನೋಡ್ಕೊಳ್ಳೋನ್ ಬೇಕು, ಇಲ್ಲ ನನ್ನ ಕಾರ್ ತೊಳೆಯೋನ್ ಬೇಕು, ಇಲ್ಲ ನನ್ನ ಮಕ್ಳು ಹಣ್ಣು ತೊಳೆಯೋನ್ ಬೇಕು, ಈ ಥರ ಹೇಳಿರ್ತಾರೆ ಅವರು. ಅದಕ್ಕೆ ಅವ್ರು ನಿಮಗೆ ಹೇಳೋದಿಲ್ಲ. ಅವ್ರೇನೋ ಈ ಥರ ಕೆಲಸ ಆ ಥರ ಕೆಲಸ ಅಂತೆಲ್ಲ ಜಾಕ್ ಹತ್ಸಿ ನಿಮಗೆ ಈ ಥರ ಮಾಡ್ಬಿಡ್ತಾರೆ. ಇಲ್ಲ ಅಂದ್ರೆ ನೀವು ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದಾರೆ ಆಲ್ರೆಡಿ ಇಲ್ಲಿ, ಅವ್ರು ಕಾಂಟ್ಯಾಕ್ಟ್ ಮಾಡಿ ಒಂದೆರಡು ತಿಂಗಳು ವಿಸಿಟ್ ವೀಸಾ ಮಾಡ್ಕೊಳ್ಳಿ ನೀವೇ. 20,000 ಎಷ್ಟಾಗುತ್ತೆ, ಡೈರೆಕ್ಟಾಗಿ ಬನ್ನಿ. ಡೈರೆಕ್ಟಾಗಿ ಬಂದ ತಕ್ಷಣ ಅವ್ರ ರೂಮಲ್ಲಿ ಒಂದು ಸ್ವಲ್ಪ ದಿನ ಉಳ್ಕೊಳ್ಳಿ. ಉಳ್ಕೊಂಡು ನೀವು ಆರಾಮಾಗಿ ಹುಡ್ಕಾಡ್ಬೋದು. ಮತ್ತೆ ಇಲ್ಲಿ ಭಯ ಪಡುವಂಥದ್ದು ಏನಿಲ್ಲ, ಹೆಂಗ್ ಹೋಗೋದು ಒಬ್ಬನೇ, ಹೇಗೆ ಹುಡ್ಕಾಡೋದಿಲ್ಲಿ, ಆ ಥರ ಭಯ ಏನಿಲ್ಲ. ಯಾಕಂದ್ರೆ ದುಬೈ ತುಂಬಾ ಸೇಫು. ಇಲ್ಲಿ ರಾಬ್ರಿ ಆಗ್ಬೋದು, ಕಳ್ತನ ಆಗ್ಬೋದು, ಏನು ನಡೆಯಲ್ಲ. ತುಂಬಾ ಇಡೀ ವರ್ಲ್ಡಲ್ಲೇ ದುಬೈ ತುಂಬಾ ಸೇಫು. ಏನಿಲ್ಲ, ನಿಮ್ಮ ಪರ್ಸ್ ನೀವು ರೋಡಲ್ಲಿ ಹಾಕ್ಬಿಟ್ಟು ಬಿಟ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಕೊಂಡ್ ಬಂದು ನೋಡಿದ್ರು ಯಾರು ಎತ್ತಿರಲ್ಲ, ಅಲ್ಲೇ ಬಿದ್ದಿರುತ್ತೆ. ಅಷ್ಟೊಂದು ಸೇಫ್ ಇದು. ಯಾರಿಗೆ ಬೇಕಾದ್ರೂ ಇಲ್ಲಿ ಯಾರೆಲ್ಲ ಇದಾರೆ, ಯಾರು ಬೇಕಾದ್ರೂ ಕೇಳಿ ನೋಡಿ, ದುಬೈ ತುಂಬಾ ಸೇಫ್. ಆರಾಮಾಗಿ ಬರ್ಬೋದು. ನೀವು ಅರ್ಧ ರಾತ್ರಿ ಮಧ್ಯರಾತ್ರಿ 2 ಗಂಟೆಗೆ ಎದ್ಬಿಟ್ಟು ನೀವು ನಡೆದಾಡ್ಕೊಂಡು ಹೋದ್ರು ನಿಮ್ಗೆ ಯಾರು ಕೇಳಲ್ಲ, ಯಾರು ನಿಮ್ಗೆ ಇದು ಮಾಡಲ್ಲ. ಭಯನೇ ಬೇಡ, ಭಯನೇ ಇರಲ್ಲ ಇಲ್ಲಿ, ಆ ಥರ ಇರುತ್ತೆ. ಆರಾಮಾಗಿ ಬನ್ನಿ, ಜಾಬ್ ಸರ್ಚ್ ಮಾಡಿ, ಸಿಗುತ್ತೆ. ಕೆಲಸ ಸಿಕ್ಕಿದ್ರೆ ಲೈಫು ಚೆನ್ನಾಗಿದೆ ಇಲ್ಲಿ. ಒಳ್ಳೆ ಕೆಲಸ ಸಿಕ್ಬಿಟ್ರೆ ನೀವು ಆರಾಮಾಗಿ ದುಡ್ಡು ಉಳಿಸಿ ಮನೆಗೂ ಕಳಿಸ್ಬೋದು, ನೆಮ್ಮದಿಯಾಗಿ ನೀವು ಇರ್ಬೋದು. ಒಂದ್ ಸ್ವಲ್ಪ ವರ್ಷ ದುಡ್ಡು ಮಾಡ್ಕೊಂಡು ನಮ್ಮ ದೇಶಕ್ಕೆ ನಾವು ಹೋಗ್ಬೋದು. ನೀವೇ ಡೈರೆಕ್ಟ್ ಆಗಿ ಬಂದ್ರೆ ತುಂಬಾ ಒಳ್ಳೇದು. ಇಲ್ಲ ಅಂದ್ರೆ ರಿಜಿಸ್ಟರ್ ಆಗಿರ್ತಾರಲ್ಲ, ಒಳ್ಳೆ ಜೆನ್ಯೂನ್ ಏಜೆಂಟ್ಸ್ ಇರ್ತಾರೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ಮತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.